ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಪೌರ ಕಾರ್ಮಿಕರ ದಿನದ ಪ್ರಯುಕ್ತ ಇಂದು ಶಿರಾ ನಗರಸಭೆ ನೂತನ ಅಧ್ಯಕ್ಷೆ ಉಪಾಧ್ಯಕ್ಷರಿಗೆ ಪದಗ್ರಹಣ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ವೇಳೆ ಶಾಸಕ ಡಾಕ್ಟರ್ ಟಿಬಿ ಜಯಚಂದ್ರ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಕೊಠಡಿಗಳನ್ನು ಉದ್ಘಾಟಿಸಿದರು. ಶಿರಾ ನಗರಸಭೆ ನೂತನ ಅಧ್ಯಕ್ಷ ಜಿಶಾನ್ ಮೊಹಮ್ಮದ್ ಮತ್ತು ಉಪಾಧ್ಯಕ್ಷ ಲಕ್ಷ್ಮೀಕಾಂತ್ ಹಾಗೂ ಶಾಸಕರಾದ ಡಾಕ್ಟರ್ ಟಿಬಿ ಜಯಚಂದ್ರ ಹಾಗೂ ಅನೇಕ ಪ್ರಮುಖರು ಜೊತೆಗೂಡಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಇಂದು ಪೌರಕಾರ್ಮಿಕರ ದಿನದ ಪ್ರಯುಕ್ತ ಪದಗ್ರಹಣ ಮಾಡಿ ತಮ್ಮ ಅಧಿಕಾರ ಸ್ವೀಕಾರ ದಿನವನ್ನು ಸಾರ್ಥಕಗೊಳಿಸಿಕೊಂಡರು. ಬಳಿಕ ಶಿರಾ ನಗರಸಭೆಯಲ್ಲಿ ಆಯೋಜಿಸಲಾಗಿದ್ದ ಪದಗ್ರಹಣ ಕಾರ್ಯಕ್ರಮದಲ್ಲಿ ದೆಹಲಿಯ ವಿಶೇಷ ಪ್ರತಿನಿಧಿ ಶಾಸಕ ಡಾಕ್ಟರ್ ಟಿಬಿ ಜಯಚಂದ್ರ ಪಾಲ್ಗೊಂಡು ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಕೊಠಡಿಯನ್ನು ಉದ್ಘಾಟಿಸಿ ಅಧ್ಯಕ್ಷರಿಗೆ ಹಾಗೂ ಉಪಾಧ್ಯಕ್ಷರಿಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಶಿವಶಂಕರಪ್ಪ, ರಾಜ್ಯ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಉಪಾಧ್ಯಕ್ಷ ಅಬ್ದುಲ್ ಖಾನ್ ಸೇರಿದಂತೆ ಹಲವಾರು ಮುಖಂಡರು ಪಾಲ್ಗೊಂಡು ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಶುಭ ಹಾರೈಸಿದರು.
ಅಧ್ಯಕ್ಷ ಅಧ್ಯಕ್ಷ ಮುಂದೆ ಬನ್ನಿ. ಕಮಿಷನರ್ ಸರ್, ಕಮಿಷನರ್ ಸರ್ ಈ ಕಡೆ ತಿರುಗಿ. ಅಣ್ಣ ಅಣ್ಣ ಮುಂದೆ ಅಣ್ಣ, ಜಾಫರ್ ಭಾಯ್ ಸ್ವಲ್ಪ ಮುಂದೆ ಬನ್ನಿ, ಮುಂದೆ ಬನ್ನಿ. ಹಾ ಅಣ್ಣ ಬನ್ನಿ. ಅಣ್ಣ ಒಂಚೂರು ಮುಂದೆ ಬರ್ರಿ ಅಣ್ಣ.
ಓಂ ಧ್ರುವಂತೆ ರಾಜಾ ವರುಣೋ ಧ್ರುವಂದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚ ಅಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ಹೂವ ಕೊಡಿ ಸ್ವಾಮಿ, ಅವ್ರಿಗೆ ಹೂವ ಕೊಡಿ. ಏ ಗ್ಲಾಸ್ ಡಾಲೋ ಜಿ, ಸೈಡ್ में आओ जी, तुम्हें साइड में आओ जी. भैया भैया ಆ ಕಡೆ ಹೋಗಿ ಭಯ್ಯ, ಭಯ್ಯ ಆ ಕಡೆ ಹೋಗಿ ಭಯ್ಯ.
ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ ಬಾಬಣ್ಣ, ಸ್ವಲ್ಪ ಜರ್ಕೊಳ್ಳಿ ಅಣ್ಣ, ಸ್ವಲ್ಪ ಜರ್ಕೊಳ್ಳಿ. ಸರ್, ಕಮಿಷನರ್ ಸರ್, ಹಿಂದೆ ಬನ್ರಿ. ಓಕೆ ಬಾಸ್, ಓಕೆ दादा, पीछे आना दादा, नहीं तो वहां जाना है, नहीं तो पीछे आना.
ಮಾಡಿದ್ದೀವಿ. ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಅಥವಾ ಯಾವುದೇ ಜನಪ್ರತಿನಿಧಿ ಆದರೂ ಕೂಡ ನಾವೆಲ್ಲರೂ ಒಂದೇ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥ, ನಾವು ಜನಸೇವಕರು, ಜನರನ್ನ ಸೇವೆ ಮಾಡೋದಕ್ಕೋಸ್ಕರ ಕುರ್ಚಿಯಲ್ಲಿ ಕೂತಿರ್ತಕ್ಕಂಥದ್ದು. ಕುರ್ಚಿಯಲ್ಲಿ ಕೂರಿಸಿರ್ತಕ್ಕಂಥವ್ರು ಜನರೇ ವಿನಃ ನಮ್ಮ ವ್ಯವಸ್ಥೆ ಇವತ್ತು ಕೂರಿಸಿದೆ. ಆದರೆ ಜನರಿಗೆ ಒಳ್ಳೇದಾಗ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆದರೆ ಒಂದು ಸಂತೋಷ ಪಡ್ತಕ್ಕಂಥದ್ದು ಅಂತ ಹೇಳಿದ್ರೆ, ಚುನಾವಣೆ ಆಗಿ ಮೂರ್ನಾಲ್ಕು ದಿವಸದಲ್ಲೇ ಒಂದು ವಿಶೇಷವಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು, ಆಯುಕ್ತರು ಸೇರಿಕೊಂಡು ಕಸವನ್ನು ಗುಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಸ್ವಚ್ಛತೆಯ ಕೆಲಸ. ಮಹಾತ್ಮ ಗಾಂಧೀಜಿಯವರು ಕರ್ನಾಟಕಕ್ಕೆ ಬಂದು ಇಲ್ಲಿಗೆ ನೂರು ವರ್ಷ ಆಯಿತು. ಅವರ ನೆನಪಿನಲ್ಲಿ ಸ್ವಚ್ಛತೆಯ ಕಾರ್ಯಕ್ರಮವನ್ನು ಇಡೀ ರಾಜ್ಯಾದ್ಯಂತ ಮಾಡಬೇಕು ಅಂತಕ್ಕಂಥದ್ದು ಸಂಕ ಸರ್ಕಾರದ ಸಂಕಲ್ಪ. ಅದ್ರ ಜೊತೆಯಲ್ಲಿ ಇವತ್ತು ಅದನ್ನು ಯಾರೂ ಕೂಡ ಹೇಳದೇ ಇದ್ದರೂ ಕೂಡ ಆ ಸ್ವಚ್ಛತೆಯ ಕಾರ್ಯಕ್ರಮಕ್ಕೆ ನಾಂದಿಯನ್ನು ಹಾಡಿದ್ದಾರೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು, ಆಯುಕ್ತರೆಲ್ಲರೂ ಕೂಡ. ಇವತ್ತು ಇದೇ ರೀತಿಯಾಗಿ ಸೌಹಾರ್ದಯುತವಾಗಿ ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ಜನರ ಅಭಿವೃದ್ಧಿಯೇ ಮುಖ್ಯ, ಪಟ್ಟಣದ ಅಭಿವೃದ್ಧಿಯೇ ಮುಖ್ಯ, ಸೌಲಭ್ಯಗಳು ಮುಖ್ಯ ಅಂತಕ್ಕಂಥ ದೃಷ್ಟಿನಲ್ಲಿ ಕೆಲಸ ಮಾಡಲಿ ಅಂತೆಲ್ಲ ಆಶಿಸೋದ್ರ ಜೊತೆಗೆ ಎಲ್ಲ ಒಂದು ಕಡೆಗೆ ಜನರುಗಳಿಗೆ ಕಿರುಕುಳ ಆಗ್ತಾಯಿದೆ. ಆ ಕಿರುಕುಳ ಆಗ್ತಾ ಇರ್ತಕ್ಕಂಥದ್ದು ರೀತಿಯಲ್ಲಿ ಅಧಿಕಾರಿಗಳು ಸ್ಪಂದಿಸಬೇಕು. ಯಾವುದೇ ರೀತಿಯಲ್ಲೂ ಕೂಡ ಇವತ್ತು ಭ್ರಷ್ಟಾಚಾರವಾಗಿರ್ತಕ್ಕ ರಹಿತವಾಗಿರ್ತಕ್ಕಂಥ ಆಡಳಿತವನ್ನು ಕೊಡೋದಕ್ಕೆ ಎಲ್ಲ ರೀತಿಯಾದಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಇನ್ನು ಅನೇಕ ವಿಚಾರಗಳಿದೆ.
ಇವತ್ತು ವಿಶೇಷವಾಗಿ ಪೌರ ಕಾರ್ಮಿಕರ ದಿನಾಚರಣೆಯ ಸಂದರ್ಭದಲ್ಲಿ ನಾನು ನಮ್ಮ ಮತ್ತೆ ನಮ್ಮ ಅಧ್ಯಕ್ಷರು ಒಂದು ಪದಗ್ರಹಣ ಅಧಿಕಾರ ಸ್ವೀಕರಿಸಿದ್ದೀವಿ. ಇವತ್ತೆಲ್ಲ ಪೌರ ಕಾರ್ಮಿಕರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಅವ್ರ ದಿನಾಚರಣೆ ಪ್ರಯುಕ್ತ. ಅದೇ ರೀತಿ ಏನು ತಾವೆಲ್ಲ ಬಂದಿದ್ದೀರ, ಮಾಧ್ಯಮದವರು, ಜನಪ್ರತಿನಿಧಿಗಳೆಲ್ಲ ಬಂದಿದ್ದೀರಾ, ನಿಮ್ಮ ಸಲಹೆ ಭಾಳ ಅತ್ಯಂತ ಸೂಕ್ಷ್ಮವಾಗಿದೆ ಮತ್ತು ಭಾಳ ಅರ್ಥಗರ್ಭಿತವಾಗಿದೆ. ಇವನ್ನೆಲ್ಲ ನಾವು ನೋಟ್ ಮಾಡ್ಕೊಂತೀವಿ. ನೀವು ಕೇಳಿದಂಥ ಪ್ರಶ್ನೆಗೆ ಅತಿ ಶೀಘ್ರದಲ್ಲಿ ಆ ಕೆಲಸಗಳನ್ನ ಪ್ರಾರಂಭ ಮಾಡ್ತೀವಿ. ನೀವು ನಿರೀಕ್ಷೆ ಮಾಡ್ಬೋದು, ಅಧ್ಯಕ್ಷರು ಭಾಳ ಆಕ್ಟಿವ್ ಇದ್ದಾವೆ. ಯಾಕಂದ್ರೆ ಇವತ್ತು ಚೇಂಬರಿಗೆ ಬಂದಿರ್ಬೋದು ನಾವು, ಅಧ್ಯಕ್ಷ ಆದಾಗ್ಲಿಂದಲೇ ಅವ್ರ ಕೆಲಸ ಶುರು ಮಾಡಿದ್ದಾರೆ. ನೀವು ನೋಡಿದ್ರೆ ಮಾಧ್ಯಮದಲ್ಲಿ ನೋಡಿದ್ರೆ ಈಗ ಪ್ರಾರಂಭ ಆಗಿದೆ. ನಿಮ್ಮೆಲ್ಲ ಸಲಹೆ ಸಹಕಾರ ಪಡೆದು ಮುಂದಿನ ದಿನಗಳಲ್ಲಿ ಶಿರಾ ನಗರನ ಮಾದರಿ ನಗರವನ್ನ ಮಾಡ್ತೀವಿ. ಎರಡು ಮಾತು.
ಈ ದಿವಸ ಪೌರ ಪೌರ ಕಾರ್ಮಿಕರ ದಿನಾಚರಣೆ ಎಲ್ಲರಿಗೂ ಶುಭ ಆಗಲಿ. ಈ ದಿವಸ ನಾನು ಪೌರ ಪೌರ ಕಾರ್ಮಿಕರ ದಿನಾಚರಣೆ ದಿವಸನೇ ನಾನು ಚಾರ್ಜ್ ತಗೊಂಡಿದ್ದೀನಿ. ಆಮೇಲೆ ನಮ್ಮ ನಗರಸಭೆ ತುಂಬಾ ಚೆನ್ನಾಗಿ ಕಾಣ್ತಾ ಐತೆ. ಸುಣ್ಣ ಬಣ್ಣ ಹೊಡೆದು ಎಲ್ಲ ನಗರಸಭೆ ಸ್ವಚ್ಛತೆಯಾಗಿ ತುಂಬಾ ಚೆನ್ನಾಗಿ ಕಾಣ್ತಾ ಐತೆ. ಆಮೇಲೆ ನಮ್ಮ ಆಸೆ, ನನ್ನ ಆಸೆ, ನಮ್ಮ ಉಪಾಧ್ಯಕ್ಷರ ಆಸೆ, ನಮ್ಮ ಎಮ್ ಎಲ್ ಎರ ಆಸೆ, ನಮ್ಮ ಮೂವತ್ತೊಂದು ಜನ ಕೌನ್ಸಿಲರ್ ಎಲ್ಲರ ಆಸೆ, ನಮ್ಮ ಸಿರಾನು ಸುಂದರವಾಗಿ ಕಾಣ್ಬೇಕು, ಸ್ವಚ್ಛತವಾಗಿ ಇರಬೇಕು. ಇದಕ್ಕೆಲ್ಲ ನಿಮ್ಮೆಲ್ಲರ ಸಹಕಾರ ಬೇಕು. ಯಾರ ಯಾಕಂದ್ರೆ ನಮ್ಮ ಬರೀ ನಮ್ಮ ಕೈನಲ್ಲಿ ಆಗಲ್ಲ ಇದು. ಎಲ್ಲರೂ ಇದಕ್ಕೆ ಎಲ್ಲ ಸಿರಾ ಮಹಾ ಜನತೆ ಎಲ್ಲರೂ ಕೈ ಜೋಡಿಸಿ ಇದ್ರೇನೆ ಸಿರಾ ಕ್ಲೀನ್ ಆಗಿ ಸ್ವಚ್ಛತವಾಗಿ ಇರೋದಕ್ಕೆ ಆಗುತ್ತದೆ. ಆಮೇಲೆ ಅಕ್ಟೋಬರ್ ಎರಡಕ್ಕೆ ನಾವು ಅಂಬೇಡ್ಕರ್ ಕಾಲೋನಿಯಲ್ಲಿ ಮನೆ ಬಾಗ್ಲಿಗೆ ಮನೆ ಬಾಗ್ಲಿಗೆ ಈ ಸ್ವತ್ತು ಕೊಡ್ತಾ ಇದ್ದೀವಿ. ಹಕ್ಕುಪತ್ರ ಅಂಡ್ ಈ ಸ್ವತ್ತು ನಾವು ಕೊಡ್ತಾ ಇದ್ದೀವಿ. ಆಮೇಲೆ ಪರ ಪೌರ ಕಾರ್ಮಿಕರಿಗೆ ಆ ನಿವೇಶನನು ಆ ನಾವು ಸ್ಟಾರ್ಟ್ ಮಾಡಿ ಕೊಡ್ತೀವಿ. ಆಮೇಲೆ ಇನ್ನೊಂದು ಸಹಾಯವಾಣಿ, ಸಹಾಯವಾಣಿನೂ ನಾವು ಇಲ್ಲಿ ಅದ್ರದ್ದು ಇದಕ್ಕೆ ನಾವು ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಯಾರು ಬೇಕಾದ್ರೂ ಫೋನ್ ಮಾಡಿ ಹತ್ತು ಇಪ್ಪತ್ತು ನಿಮಿಷ ಒಳಗಡೆ ಸಮಸ್ಯೆ ಏನೈತೆ ನಾವು ಖುದ್ದು ನಾವು ಕಮಿಷನರ್, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಸೇರಿ ಅದು ಏನ್ ಮಾಡಬೇಕು ಅದು ಪರಿಹಾರ ನಾವು ಮಾಡ್ತೀವಿ.
ಗುಬ್ಬಿ ತಾಲೂಕಿನ ಅಮ್ಮನಘಟ್ಟ ಗ್ರಾಮದ ಯುವತಿ ಚೈತನ್ಯ ಹಾಗೂ ನಿಟ್ಟೂರು ಹೋಬಳಿಯ ಕಾರಹಳ್ಳಿ ಗ್ರಾಮದ ಯುವಕ ಮನು ಇಬ್ಬರು ಕಳೆದ ಮೂರು ವರ್ಷಗಳಿಂದ ಪರಸ್ಪರ ಪ್ರೀತಿಸುತ್ತಿದ್ದರು. ಆದರೆ ಮಾವನ ಕುತಂತ್ರದಿಂದ ಹುಡುಗ ಎಸ್ಕೇಪ್ ಆಗಿದ್ದಾನೆ. ಠಾಣೆ ಮುಂಭಾಗ ಹುಡುಗಿಯ ಅಳಲು. ಏನಿದು ಈ ಕತೆ ಅಂತೀರಾ? ಈ ಸ್ಟೋರಿ ನೋಡಿ. ಯುವತಿ ಚೈತನ್ಯ ಹಾಗೂ ಯುವಕ ಮನು ಇಬ್ಬರು ಮದುವೆಯಾಗಲು ಇಚ್ಛಿಸಿದ್ದರು. ಆದರೆ ಯುವಕನ ಮಾವ ಹುಡುಗಿ ಅಂತರ್ಜಾತಿಗೆ ಸೇರಿದವಳು ಎಂಬ ಕಾರಣಕ್ಕೆ ಮದುವೆ ಮಾಡಲು ನಿರಾಕರಿಸಿ ಹುಡುಗನನ್ನು ಎಸ್ಕೇಪ್ ಮಾಡಿದ್ದಾನೆ. ಗುಬ್ಬಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿದರು. ಪೊಲೀಸರು ಯಾವುದೇ ಕ್ರಮ ತೆಗೆದುಕೊಳ್ಳುತ್ತಿಲ್ಲ ಎಂದು ಸಂತ್ರಸ್ತ ಯುವತಿ ಚೈತನ್ಯ ಹೇಳಿಕೆ ನೀಡಿದ್ದಾಳೆ.
ಇಲ್ಲ. ಕೇಳಿದ್ರೆ ಅಲ್ಲಿದ್ದಾನೆ, ಅವನೇ ಓಡೋಗಿದ್ದಾನೆ ಅಂತ ಸುಳ್ಳು ಹೇಳ್ತಾರೆ. ಅವತ್ ಬಸ್ ಸ್ಟ್ಯಾಂಡ್ ಅಲ್ಲಿ ಎಲ್ಲ ನೋಡಿದ್ರು ಅವ್ನ್ ಕರ್ಕೊಂಡ್ ಹೋಗಿದ್ದಾರೆ.
ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಇರುತ್ತೆ, ಇಲ್ಲ ಫೋನ್ ರನ್ನಿಂಗಲ್ಲಿ ಐತೆ, ಇಲ್ಲ ಸ್ವಿಚ್ ಆಫ್ ಆಗಿದೆ?
ಅವನ್ ಫೋನ್ ನ ಅವ್ರ ಮಾವ ಕಿತ್ಕೊಂಡ್ ಸ್ವಿಚ್ ಆಫ್ ಮಾಡ್ಕೊಂಡವನೆ.
ಓಕೆ.
ಹುಡ್ಗನ ಮೂರ್ ವರ್ಷದಿಂದ ಇಷ್ಟಪಡ್ತಿದ್ದೆ, ಅವನನ್ನು ಇಷ್ಟಪಡ್ತಿದ್ದ. ಆ ಮನೇಲೆಲ್ಲ ಒಪ್ಸಿ ಮದ್ವೆ ಆಗೋಣ ಅಂತ ಅವನಿಗೆ ಕೆಲ್ಸ ಸಿಕ್ಕಿದ್ಮೇಲೆ ಮದ್ವೆ ಆಗೋಣ ಅಂತ ಹೇಳಿದ್ದ. ಹ್ಞೂ ಸರಿ ಅಂತ ಅವನಿಗೆ ಕೆಲ್ಸನೂ ಸಿಕ್ತು. ನಮ್ಮ ಅಮ್ಮನ ಹತ್ರ ಬಂದ್ ಹಿಂಗೆ ನನಗೆ ಕೆಲ್ಸ ಸಿಕ್ಕೈತೆ, ಮಾ ಮದ್ವೆ ಆಗ್ತೀನಿ, ಮದ್ವೆ ಮಾಡ್ಕೊಡ್ರಿ ಅಂತ ಕೇಳ್ದ. ನಮ್ಮ ಅಮ್ಮ ಅದಕ್ಕೆ ನಿಮ್ ಮನೇಲೂ ಒಪ್ಸು ಒಂದ್ ಮಾತು ಅಂತ ಅಂದಕ್ಕೆ ಹ್ಞೂ ಒಪ್ಪಿಸ್ತೀನಿ ಅಂದ. ಅವ್ರ ಮನೇಲಿ ಹೋಗಿ ಏನೋ ಕೇಳಿದಾನೆ, ಅದಕ್ಕೆ ಅವರು ಹ್ಞೂ ಮಾಡೋಣ ಮಾಡೋಣ ಅಂತಿದ್ರು. ಇವ್ರು ಯಾಕೋ ಮಾಡಂಗ್ ಕಾಣಲ್ಲ ಅಂತ ಹೇಳ್ಬಿಟ್ಟು ನಮ್ಮಮ್ಮನ ಹತ್ರ ಬಂದು ನೀವೇ ಮಾಡ್ಕೊಡ್ರಿ ಅಂತ ಕೇಳ್ದ. ನಮ್ಮಮ್ಮ ಅದಕ್ಕೆ ಹ್ಞೂ ಸರಿ ಆಯ್ತು ಮಾಡ್ಕೊಡ್ತೀನಿ, ಬಾ ಈ ಭಾನುವಾರ ಹದ್ನಾಲ್ಕನೇ ತಾರೀಕು ಮದ್ವೆ ಯಡಿಯೂರಲ್ಲಿ ಮಾಡ್ಕೊಡ್ತೀನಿ ಬಾ ಅಂತ ಅಂದ್ರು. ಹ್ಞೂ ಸರಿ ಅಂತ ಅವನು ಫ್ರೆಂಡ್ಸ್ಗೆಲ್ಲ ಹೇಳಿ ಕೆಲ್ಸದಿಂದ ಹಂಗೆ ಬರಂಗ್ ಮಾಡ್ಕೊಂಡಿದ್ದ.
ಉಲ್ಟಾ ಹಾಕು, ಉಲ್ಟಾ.
ಅಷ್ಟ್ರಲ್ಲಿ ಯಾರೋ ಅವ್ರ ಮನೇಲಿ ಹೇಳಿದಾರೆ ಹಿಂಗೆ ಮದ್ವೆ ಆಗ್ತಿದ್ದಾನೆ ಅಂತ. ಅವ್ರ ಮನೆಯವ್ರು ನಾವೇ ಮಾಡ್ಕೊಡ್ತೀನಿ ಬಾ ಅಂತ ಕರ್ಸಿಸ್ಕೊಂಡು ಅವನಿಗೆ ಫೋನ್ ಎಲ್ಲ ಕಿತ್ಕೊಂಡು ಹೊಡೆದು ನಮಗ್ ಫೋನ್ ಮಾಡಿ ಎದ್ರಿಸಿ ಹಿಂಗೆ ಮದ್ವೆ ಆದ್ರೆ ಸರಿ ಇರಲ್ಲ, ನಿಮ್ಮನ್ ಬಿಡಲ್ಲ ಅಂತ ಹೇಳಿ ಅವ್ನ್ ಫೋನ್ ಕಿತ್ಕೊಂಡು ಅವನಿಗೆ ಹೊಡೆದು ಎಲ್ಲ ಇದ್ ಮಾಡಿ ಕೂಡಾಕೊಂಡಿದ್ರು. ಮೂರ್ ದಿನ ಆದ್ಮೇಲೆ ಕೆಲ್ಸಕ್ಕೆ ಕಳ್ಸಿದಾರೆ. ಅಲ್ಲಿಗೆ ಕರ್ಸ್ಕೊಂಡಿದ್ದ, ಮದ್ವೆ ಆಗನ ಬಾ ಅಂತ ಅಲ್ಲಿಂದ ಹಿಂಗ್ ಗುಬ್ಬಿ ಕರ್ಕೊಂಬಂದು ಅವ್ರ ಮನೆಯವ್ರಿಗೆ ಹೆಂಗ್ ಗೊತ್ತಾಯ್ತೋ ಗೊತ್ತಿಲ್ಲ, ಬಸ್ ಸ್ಟ್ಯಾಂಡ್ ಅಲ್ಲಿ ಎಲ್ಲಾರ್ನು ಕೂರ್ಸ್ ಮಾತಾಡ್ತಿದ್ರು. ಈಗ ಎಷ್ಟ್ ವರ್ಷದಿಂದ ಹಿಂಗ್ ಲವ್ ಮಾಡ್ತಿದ್ದೀರಾ, ಮದ್ವೆ ಆಗ್ತೀರಾ ಅಂದ. ಅವನು ನಾನ್ ಆಗ್ತೀನಿ ಮದ್ವೆನ ಅಂತ ಅಂದ. ಆಮೇಲೆ ಅವ್ರು ಎಲ್ಲ ಹ್ಞೂ ಸರಿ ನೀವ್ ಮದ್ವೆ ಆದ್ರೆ ನಮ್ ತಂಟೆಗ್ ಬರ್ಬೇಡ್ರಿ, ನಿಮ್ ಪಾಡಿಗ್ ನೀವ್ ಇರ್ರಿ, ನಮ್ ಪಾಡಿಗ್ ನಾವ್ ಇರ್ತೀವಿ ಅಂತ ಅಂದ್ರು. ಹ್ಞೂ ಸರಿ ಅನ್ನೋ ಅಷ್ಟ್ರಲ್ಲಿ ಅವ್ರ ಮಾವ ಇದ್ದವನು ಯಾವ್ದೋ ಫೋನ್ ಬಂದೈತೆ ತಗೋ ಅಂತ ಆಚೆ ಕರ್ದ್ಬಿಟ್ಟು ಅವನನ್ನ ಅವ್ರ ಮನೆಯವ್ರ ಕಡೆ ಎಲ್ಲ ಇದ್ ಮಾಡಿ ಕರ್ಕೊಂಡ್ ಹೋಗ್ಬಿಟ್ಟವ್ರೆ. ನಾನ್ ಬರ್ತಾನೆ ಅಂತ ಒಳಗೇನೆ ಇದ್ದೀನಿ, ಬರ್ಲಿಲ್ಲ. ಅವ್ರ ಮಾವ ಬಂದು ಹಿಂಗೆಲ್ಲಾ ಮದ್ವೆ ಎಲ್ಲ ಬೇಡ, ಮರ್ಯಾದೆ ಹೋಗುತ್ತೆ, ಆ ನಿನ್ ಪಾಡಿಗ್ ನೀನ್ ಇರು, ನೀನ್ ಮಲಿಕೊಂಡಿದ್ರೆ ಹೇಳು ಎಷ್ಟ್ ಲಕ್ಷ ಬೇಕು ನಿನಗ್ ಕೊಡ್ತೀನಿ ಅಂತ ಅಂದ. ಅದಕ್ಕೆ ನಾನ್ ಹಂಗಾಗಿದ್ರೆ ನಾನು ಲವ್ ಮಾಡ್ತಿರ್ಲಿಲ್ಲ, ನನಗ್ ಮದ್ವೆ ಮಾಡಿಸ್ರಿ ಅಂದ್ರೆ ಮದ್ವೆ ಎಲ್ಲ ಆದ್ರೆ ನಾನು ನಾನ್ ಮದ್ವೆ ಮಾಡ್ಸಲ್ಲ ನಿಮಗೆ, ನಿನ್ನನ್ನಂತೂ ಬಿಡಲ್ಲ, ನೇಣಾಕ್ ಸಾಯ್ಸ್ ಸಾಯ್ತೀನಿ ಇದ್ರು ನೀನ್ ಮದ್ವೆ ಆದ್ರೆ, ಆ ಅದೇನ್ ಮಾಡ್ಕೊಂತೀಯ ಮಾಡ್ಕೊ ಹೋಗು, ನನ್ನೇನು ಮಾಡಕ್ ಆಗಲ್ಲ ನೀನು ಅಂತ ಎಲ್ಲ ಎದ್ರಿಸ್ಬಿಟ್ಟು ನನ್ನನ್ ಬಸ್ ಸ್ಟ್ಯಾಂಡ್ ಅಲ್ಲೇ ಬಿಟ್ಟು ಹೋದ. ನಾನ್ ಅದಕ್ಕೆ ಆಮೇಲೆ ಬಂದು ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಕಂಪ್ಲೇಂಟ್ ಕೊಟ್ಟು ಎಷ್ಟು ದಿವಸ ಆಯ್ತು ಕಂಪ್ಲೇಂಟ್ ಕೊಟ್ಟು?
ಸ್ಟೇಷನಲ್ಲಿ, ಗುಬ್ಬಿ ಸ್ಟೇಷನಲ್ಲಿ ನೀವು ಕಂಪ್ಲೇಂಟ್ ದಾಖಲೆ ಮಾಡಿ ಎಷ್ಟು ದಿನ ಆಯಿತು?
ಕಂಪ್ಲೇಂಟ್ ಆಯ್ತು,
ಬುಧವಾರ ನೈಟ್ ಕೊಟ್ಟಿರೋದು,
ಹ್ಞೂ
ಇಲ್ಲಿವರೆಗೂ ಏನು ಆಕ್ಷನ್ ತಗೊಂಡಿಲ್ಲ.
ಏನು ತಗೊಂಡಿಲ್ಲ. ಸ್ಟಾರ್ಟಿಂಗ್ ಒಂದಿನ ಕರೆಸ್ತೀವಿ ಕರೆಸ್ತೀವಿ ಅಂತ ಎಲ್ಲ ಹೇಳಿದ್ರು. ಹ್ಞೂ ಸರಿ ಅಂತ ನೆಕ್ಸ್ಟ್ ದಿನ ಬಂದ್ವಿ.
ಹ್ಞೂ
ಮಧ್ಯಾಹ್ನ ತನಕನೂ ಕರೆಸ್ತೀವಿ ಅಂತ ಹೇಳಿದ್ರು. ಆಮೇಲೆ ಮಧ್ಯಾಹ್ನ ಮೇಲೆ ಫೋನ್ ಮಾಡ್ರಿ ಅಂದ್ರೆ ನಾವೇ ಎಷ್ಟ್ ಸತಿ ಅಂತ ಫೋನ್ ಮಾಡೋದು ಅಂತ ಅನ್ನೋರು.
ಹ್ಞೂ ಹ್ಞೂ
ಆಮೇಲೆ ನಾವೇನೇ ಬಲವಂತ ಮಾಡಿ ಫೋನ್ ಮಾಡ್ಸಿದ್ರು ಅವ್ರು ಯಾರ್ಯಾರ ಹತ್ರನೋ ಫೋನ್ ಮಾಡ್ಸೋರೆಲ್ಲ ಇವರೇ ಎದ್ರುಕೊಂಡ್ ಸುಮ್ನೆ ಆಗೋರು. ಏ ಅವರೇ ಇವ್ರಿಗೆ ಬೈತಿದ್ರು ಇವ್ರು ಏನೂನು ಒಂದ್ ಮಾತ್ ಅಂತಿರ್ಲಿಲ್ಲ. ಹ್ಞೂ ಸರಿ ಒಂದ್ ಬರ್ತಾರಂತೆ, ಒನ್ ಅವರ್ ಕಾಯ್ರಿ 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 ಅಂತ ಹಿಂಗೆ ಕಾಯ್ಸಿಸ್ತಾ ಇದಾರೆ ಅವತ್ತಿಂದನು.
ಎಷ್ಟು ಗಂಟೆ ಬರ್ತೀರಿ ಸ್ಟೇಷನ್ ಹತ್ರ? ಎಷ್ಟು ಗಂಟೆವರೆಗೂ ಇರ್ತಿದ್ರಿ?
ಸಂಜೆ ಬೆಳಗ್ಗೆ ಹತ್ ಗಂಟೆ ಒಂಬತ್ತುವರೆಗ್ ಬಂದ್ರೆ ಸಂಜೆ ಆರ್ ಗಂಟೆ ಆರೂವರೆ ತನಕನೂ ಕೂತಿದೀವಿ.
ನಿಮ್ಮದು ಎಷ್ಟು ತಿಂಗಳದೇ ಆಗಲಿ ಅಥವಾ ವರ್ಷದೇ ಆಗಲಿ ಲವ್ ಇದು?
ಮೂರ್ ವರ್ಷದ್ದು.
ಹ್ಞೂ.
ಪ್ರಕರಣವನ್ನು ದಾಖಲಿಸಿ ನಾಲ್ಕು ದಿನ ಕಳೆದರೂ ಪೊಲೀಸರು ಹುಡುಗನನ್ನು ಕರೆಸಿ ವಿಚಾರಣೆ ಮಾಡುವುದನ್ನು ವಿಳಂಬ ಮಾಡುತ್ತಿದ್ದಾರೆ ಎಂದು ಯುವತಿ ಚೈತನ್ಯ ಹಾಗೂ ಕುಟುಂಬಸ್ಥರು ಆರೋಪಿಸಿದ್ದಾರೆ.
ಹುಡುಗಿನೂ ಎಸ್ ಸಿ, ಹುಡುಗನೂ ಎಸ್ ಸಿ, ಅದ್ರಾಗ ಗೊಂದಲ ಯಾಕೆ ಮಾಡ್ಕೊಂಡವ್ರೆ ಅಂತ ಗೊತ್ತಾಗ್ತಿಲ್ಲ. ಈ ಗುಬ್ಬಿ ತಾಲೂಕಲ್ಲಿ ಒಂದು ಹೊಲೆಯರು ಅನ್ನೋದು, ಒಂದು ಮಾದಿಗರು ಅನ್ನೋದೊಂದು ಪ್ರಶ್ನೆ ಇಕ್ಕೊಂಬಿಟ್ಟು ಗೊಂದಲ ಮಾಡ್ಕೊಂಡವ್ರೆ. ನಾವು ಬಾಬಾ ಸಾಹೇಬ್ರಿಗೆ ಎರಡು ಕಣ್ಣಂತ ನಾನು ತಿಳ್ಕೊಂಡು ನಾವು ಈ ಸಂಘಟನೆ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ಬಟ್ ಈ ತಾಲೂಕಲ್ಲೇ ಒಂಥರ ವಿಚಿತ್ರವಾದಂಥ ಹೋರಾಟಗಳು ನಡೀತವೆ ಅಂತ ನಮ್ಮ ಎಲ್ಲೋ ಅಭಿಪ್ರಾಯ ಅನ್ನಿಸ್ತಾ ಇದೆ ಮನಸ್ಸಿಗೆ. ಏನಕ್ಕಪ್ಪ ಅಂದ್ರೆ ಇಲ್ಲಿ ಹೊಲೆಯರನ್ನೋ ಪದ, ಮಾದಿಗರನ್ನೋ ಪದ ಒಂದು ಬೇಡ ಮಾಡ್ಕೊಂಡು ಕುಂತವ್ರೆ. ಹುಡುಗಿ ಬಂದು ಮಾದಿಗರುಗಳು, ಹುಡುಗ ಬಂದು ಹೊಲೆಯರು ಅನ್ನೋ ಒಂದು ಪ ಒಂದು ದೃಷ್ಟಿಯಿಂದನ ಮದುವೆ ಮಾಡ್ಕೊಳೋದು ಬೇಡ ಅಂತ ಹೇಳ್ಬಿಟ್ಟು ಅವ್ರ ಮಾವ ಬೆಂಗಳೂರಲ್ಲಿ ಅವನೇ, ಅವ್ರ ಮಾವ ನೀನು ಎಷ್ಟು ಲಕ್ಷ ಕೊಡ್ಬೇಕು ಹೇಳು ನನ್ನ ಅಳಿಯನ ಜೊತೆ ಮನೆಗೆ ಎದ್ದಿರೋದಕ್ಕೆ ಅಂತ ಕೇಳ್ತಾನೆ. ಹಂಗಾದ್ರೆ ಈ ಸಮಾಜದ ಹೆಣ್ಮಕ್ಳುಗಳು ಏನಾಗಬೇಕು ಅಂತ ಈ ಪ್ರಜಾಪ್ರಭುತ್ವದಲ್ಲಿ ತಿಳ್ಕೊಂಡವ್ರು ಅನ್ನೋದು ಒಂದು ಗೊತ್ತಿಲ್ಲ. ಒಂದು ಎರಡನೇದು, ಗುಬ್ಬಿ ಮಹಿಳಾ ಗುಬ್ಬಿ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟು ಹುಡುಗಿ ಸೂಸೈಡ್ ಮಾಡ್ಕೊಂಡೈತೆ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಸ್ಟೇಟ್ಮೆಂಟ್ ತಗೊಂಬಂದವ್ರೆ, ಹುಡುಗಿಗೆ ಒಂದು ಎನ್ ಸಿ ಕೊಟ್ಟಿಲ್ಲ. ಪೊಲೀಸ್ ಇಲಾಖೆ ಸತ್ತು ಹೋಗ್ಬಿಟ್ಟೈತೋ ಬದುಕೈತೋ ಗೊತ್ತಿಲ್ಲ. ಅದೊಂದು ದಯಮಾಡಿ ನಮ್ಮ ದಕ್ಷ ಪ್ರಾಮಾಣಿಕವಾದಂಥ ಎಸ್ ಪಿ ಸಾಹೇಬ್ರವ್ರೆ, ಅವರು ಕಾಲಿಕ್ಕಿತ್ತು ಜಿಲ್ಲೆಗಳಲ್ಲಿ ಉತ್ತಮವಾದಂಥ ಹೆಸರುಗಳು ತಗೊಂಬಂದವ್ರೆ. ಗುಬ್ಬಿ ತಾಲೂಕಿಗೆ ವಿಶೇಷವಾಗಿ ಅವ್ರು ಗಮನ ಹರಿಸ್ಬೇಕು. ಏನಕ್ಕೆಂಬ ಅಂದ್ರೆ ಇವತ್ತು ನಂದಿರೋ ದಲಿತ ಹೆಣ್ಮಕ್ಳುಗಳಿಗೆ ಇಷ್ಟೊಂದು ಕಿರುಕುಳ ಆಗಿ ಇಷ್ಟೊಂದು ಅನ್ಯಾಯ ಆದ್ರೂ ಪೊಲೀಸ್ ಗುಬ್ಬಿ ಪೊಲೀಸ್ ಸ್ಟೇಷನ್ಗೆ ಒಂದು ಸೌಜನ್ಯ ಇಲ್ಲ, ಒಂದು ಒಬ್ಬ ಲೀಡ್ರು ಬಂದ್ರು ಒಂದು ಸೌಜನ್ಯ ಇಲ್ಲ, ನಂದಿರೋ ಒಂದು ಮಹಿಳೆ ಬಂದ್ರು ಒಂದು ಸೌಜನ್ಯ ಇಲ್ಲ. ಇವತ್ತು ಸ್ಟೇಷನ್ಗೆ ಎಂಟು ದಿವಸ ಆಗಿದೆ ಸರ್, ಏಳು ಎಂಟು ದಿವಸ ಟೈಮ್ ಮಾತ್ರ ಹುಡುಗಿಗೆ ಒಂದು ಎನ್ ಸಿ ಕೊಟ್ಟಿಲ್ಲ ಅಂದ್ರೆ ಪೊಲೀಸ್ ಇಲಾಖೆ ಸತ್ತೋಗ್ಬಿಟ್ಟದ ಸರ್. ಬಾಬಾ ಸಾಹೇಬ್ರು ಸಂವಿಧಾನ ಬರ್ಕೊಟ್ಟಂತ ಮೊಮ್ಮಕ್ಕಳಿಗೆ ನ್ಯಾಯ ಕೊಡ್ತಿಲ್ಲ ಅಂದ್ರೆ ಇನ್ಯಾರಿಗೆ ಸರ್ ನ್ಯಾಯ ಕೊಡೋಕ್ಕಾಗತ್ತೆ? ಇಲ್ಲಿ ನಾವಿನ್ ಯಾರು ನಿಂತ್ಕೊಂಡು ಹೋಗೋಣ, ಆರಕ್ಷಕರು ಅಂತ ಬಂದಿದ್ದೀವಿ, ಅವರೇ ರಾಕ್ಷಸರಾಗಿ ನಿಂತ್ಕೊಂಡ್ರೆ ನಾವೆಲ್ಲೋ ನಾವು ಬೇರೆ ಕಡೆ ನ್ಯಾಯ ಸಿಗುತ್ತೆ ಹೇಳ್ರಿ.
ಸರ್, ಈ ಹೆಣ್ಮಕ್ಳು.
ಮಕ್ಕಳಿಗೆ ಏನಾರ ನ್ಯಾಯ ದೊರಕಿಸ್ಲಿಲ್ಲ ಅಂದ್ರೆ ಅಗೋರಾತ್ರಿ ಧರಣಿ ಪೊಲೀಸ್ ಸ್ಟೇಷನ್ ಬಾಗ್ಲಲ್ಲೇ ಕುಂತ್ಕೊಂಡು ರೆಡಿ ಮಾಡ್ತೀವಿ ದಲಿತ ಸೇನೆ ರಾಮಲೀಲಾ ಸಂಘಟನೆ ವತಿಯಿಂದನ. ಹೆಣ್ಮಕ್ಳಿಗೆ ನ್ಯಾಯ ಸಿಗತಕ್ಕ ನಾವಂತೂ ಆಚ್ಕೋಗಲ್ಲ. ಅವ್ನು ಬರಬೇಕು ಹುಡುಗನ್ನ, ಹುಡುಗರ ಮಾವನ ವಿರುದ್ಧವಾಗಿ ಕಠಿಣ ಕಾನೂನು ಕ್ರಮ ಜರುಗಿಸ್ಬೇಕು. ಹುಡುಗ ಕರ ಬಂದು ಕರೆಸಿ ಹುಡುಗಿ ತಾಳಿ ಕಟ್ಸಿ ಅವ್ರಿಬ್ರು ಸಂಸಾರ ಮಾಡ್ಕೊಡಕ್ಕೆ ಒಂದು ಅನು ಅನುಮತಿ ಮಾಡ್ಕೊಡ್ಬೇಕಂತ ತಮ್ಮ ಮಾಧ್ಯಮದವ್ರ ಮುಖಾಂತರ ಕೇಳ್ಕೊಂತ ಇದ್ದೀನಿ. ದಯಮಾಡಿ ನಮಗೆ ಮಾಧ್ಯಮದವರೇ ರಕ್ಷಣೆ, ಮಾಧ್ಯಮದವ್ರನ್ನ ಕೈ ಮುಗಿದು ಕೇಳ್ಕೊಂತ ಇದ್ದೀನಿ. ದಯಮಾಡಿ ಇದು ನಾವು ಕೊಡ್ತಿರೋಂಥ ಸುದ್ದಿ ಎಸ್ ಪಿ ಸಾಹೇಬ್ರು ಮುಟ್ಟಬೇಕು. ತಮ್ಮ ಕೈ ಮುಗಿದು ರಿಕ್ವೆಸ್ಟ್ ಕೇಳ್ಕೊಂತ ಇದ್ದೀನಿ ಸಾಹೇಬ್ರೆ. ಗುಬ್ಬಿ ಪೊಲೀಸ್ ಸ್ಟೇಷನ್ ಸತ್ತೋಗಿದೆ, ನ್ಯಾಯ ಇಲ್ಲ ಇಲ್ಲಿ, ಇಲ್ಲಿ ನ್ಯಾಯ ಸಿಗ್ತಿಲ್ಲ. ಇಲ್ಲಿ ಐದಾರು ದಿವಸ ಒಂದು ಹೆಣ್ಮಕ್ಳು ಬಂದು ಗೌರ್ಮೆಂಟ್ ಹಾಸ್ಪಿಟಲ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ನಾವು ಹೆಣ್ಮಗ್ ನ್ಯಾಯ ಸಿಗ್ತಿಲ್ಲ ಅಂದ್ರೆ ಇನ್ ಯಾವ ಮಟ್ಟಕ್ಕೆ ಇಲಾಖೆ ಐತೆ ಅನ್ನೋದು ನಮ್ಗೊಂದು ಜಿಗುಪ್ಸೆ ಉಂಟಾಗ್ಬಿಟ್ಟಿದೆ. ದಯಮಾಡಿ ಪೊಲೀಸ್ ಇಲಾಖೆ ಗುಬ್ಬಿ ತಾಲೂಕಿಗೆ ಒಂದು ವಿಶೇಷವಾದಂತ ಈ ಹಿನ್ನೆಲೆ ನೋಡ್ತಿದ್ರೆ ಎಲ್ಲೋ ಒಳಗಾಗಿರ್ಬೇಕು ಅನ್ನಿಸ್ತಾ ಐತೆ.
ಮ್ಯೂಟ್ ಮಾಡು, ಮ್ಯೂಟ್ ಮಾಡು, ಮ್ಯೂಟ್ ಮಾಡು.
ಏಕೆಂದ್ರೆ ಎಂಟು ದಿವಸದಿಂದ ಅವ್ರು ಕರ್ಸ್ಕೊಂತ ಇಲ್ಲ ಅಂದ್ರೆ ಇನ್ ಯಾವ ಮಟ್ಟದಾಗಿರ್ಬೇಕು ಹೇಳ್ರಿ. ಒಂದು ಅಟ್ಲೀಸ್ಟ್ ಒಂದು ಕಂಪ್ಲೇಂಟ್ ಕೊಟ್ಟು ಕ್ಷಣದಲ್ಲೇ ಎನ್ ಸಿ ಕೊಡ್ಬೇಕಂತ ಎಸ್ ಪಿ ಸಾಹೇಬ್ರು ಹೇಳ್ತಾರೆ, ಒಂದು ಎನ್ ಸಿ ಕಾಪಿ ಕೊಡೋಕಾಗ್ತಿಲ್ಲ ಅವ್ರ ಕೈಲಿ. ಇವತ್ತು ಕರ್ಸೋದ್ ಬೇಡ ಸ್ವಾಮಿ, ಒಂದು ಕಂಪ್ಲೇಂಟ್ ಕೊಟ್ಟು ದೂರಿಂದ ಆಧಾರದ ಮೇಲೆ ಒಂದು ಎನ್ ಸಿ ಕೊಡ್ತಿಲ್ಲ ಅಂದ್ರೆ ಇನ್ ಯಾವ ಮಟ್ಟಕ್ಕೆ ಸ್ವಾಮಿ ಇಲಾಖೆ ಇದು? ನಮ್ಮ ಈ ಜಿಲ್ಲೆ ಒಳಗೆ ಹೋಮ್ ಮಿನಿಸ್ಟರ್ ಅವರೋ ಇಲ್ವೋ ಅನ್ನೋದೇ ಗೊತ್ತಾಗ್ಬಿಟ್ಟಿದೆ. ದಿನ ಬೆಳಗ್ಗೆ ಹೆಗ್ಗೇರಿಗೆ ಬರ್ತೀನಿ ಅಂತವ್ರು ಹೋಮ್ ಮಿನಿಸ್ಟರ್ ಸಾಹೇಬ್ರು ತನ್ನ ತವ್ರ ಜಿಲ್ಲೆ ಒಳಗೆ ತನ್ನ ದಲಿತರಂತ ಕುಟುಂಬಕ್ಕೆ ಹೆಣ್ಮಕ್ಳಿಗೆ ಒಂದು ರಕ್ಷಣೆ ಇಲ್ಲ ಅಂದ್ರೆ ಇನ್ನ ಹೋಮ್ ಮಿನಿಸ್ಟರ್ ಇನ್ಯಾಕೆ ತುಮಕೂರು ಜಿಲ್ಲೆಗೆ ಅನ್ನೋದೊಂದು ನನ್ನ ಪ್ರಶ್ನೆ.
ದಯಮಾಡಿ ನಿಮ್ಮ ಮಾಧ್ಯಮದಲ್ಲಿ ಕೈ ಮುದ್ದು ಕೇಳ್ಕೊತಾ ಇದ್ದೀನಿ, ಆ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕು. ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಅಹೋರಾತ್ರಿ ಈ ಸ್ಟೇಷನ್ ಮುಂದೆ ಧರಣಿ ಕುಂತ್ಕೊಳ್ಳೋದು ರಾಮಲೀಲಾ ಸಂಘಟನೆ ದಲಿತ ಸೇನೆ ವತಿಯಿಂದ.
ಅಕ್ಟೋಬರ್ ಮೂರರಿಂದ ಇಪ್ಪತ್ತರವರೆಗೆ ಒಟ್ಟು ಹದಿನೇಳು ದಿನಗಳ ಕಾಲ ಶಾಲೆಗಳಿಗೆ ದಸರಾ ರಜೆ ಘೋಷಿಸಲಾಗಿದೆ. ಅಕ್ಟೋಬರ್ ಇಪ್ಪತ್ತೊಂದರಿಂದ ಶೈಕ್ಷಣಿಕ ಸಾಲಿನ ಎರಡನೇ ಅವಧಿ ಪ್ರಾರಂಭವಾಗಲಿದ್ದು, ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಹತ್ತರವರೆಗೆ ಶಾಲೆ ನಡೆಯಲಿದೆ. ನಾಡಹಬ್ಬ ದಸರಾಕ್ಕಾಗಿ ಅಕ್ಟೋಬರ್ ಮೂರರಿಂದ ಇಪ್ಪತ್ತರವರೆಗೆ ದಸರಾ ರಜೆಯನ್ನು ಘೋಷಿಸಿ ಶಿಕ್ಷಣ ಇಲಾಖೆ ಆದೇಶ ಹೊರಡಿಸಿದೆ. ಸರ್ಕಾರಿ ಶಾಲೆಗಳು, ಅನುದಾನಿತ ಶಾಲೆಗಳು ಹಾಗೂ ಖಾಸಗಿ ಶಾಲೆಗಳಿಗೆ ಈ ರಜೆ ಅನ್ವಯವಾಗಲಿದೆ. ನಾಳೆಯಿಂದ ಎಸ್ಎಸ್ಎಲ್ಸಿ ಅರ್ಧವಾರ್ಷಿಕ ಪರೀಕ್ಷೆ ಆರಂಭಗೊಳ್ಳಲಿದ್ದು, ಅಕ್ಟೋಬರ್ ಒಂದಕ್ಕೆ ಮುಕ್ತಾಯವಾಗಲಿದೆ. ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ಮುಗಿಯುತ್ತಿದ್ದಂತೆ ದಸರಾ ರಜೆ ಆರಂಭಗೊಳ್ಳಲಿದೆ. ಮಂಗಳೂರಿನಲ್ಲೂ ಇದೇ ದಿನಾಂಕಗಳಂದು ರಜೆ ನೀಡಲಾಗಿದೆ. ಈ ಹಿಂದೆ ಮಂಗಳೂರು, ಉಡುಪಿ ಪ್ರಾಂತ್ಯದಲ್ಲಿ ವಿದ್ಯಾರ್ಥಿಗಳು ದಸರಾ ರಜೆಯಲ್ಲಿ ಸ್ವಲ್ಪ ಮಾರ್ಪಾಟು ಆಗುತ್ತಿತ್ತು. ಉಳಿದೆಡೆಗೆ ಕೊಡಲಾಗುವ ರಜೆಗೆ ಹೋಲಿಸಿದರೆ ಮಂಗಳೂರಿನಲ್ಲಿ ದಸರಾ ರಜೆ ವ್ಯತ್ಯಾಸವಾಗುತ್ತಿತ್ತು. ಆದರೆ ಈ ಬಾರಿ ಅಂತ ಯಾವುದೇ ಬದಲಾವಣೆ ಆಗಿಲ್ಲ. ಕರ್ನಾಟಕದ ಎಲ್ಲ ಶಾಲೆಗಳಿಗೆ ಒಂದೇ ರೀತಿ ಒಂದೇ ಅವಧಿಯ ರಜೆಯನ್ನ ನೀಡಲಾಗಿದೆ. ಸಿಬಿಎಸ್ಇ ಹಾಗೂ ಐಸಿಎಸ್ಇ ಶಾಲೆಗಳಿಗೆ ಈ ರಜೆಗಳು ಅನ್ವಯವಾಗುವುದಿಲ್ಲ. ಅವು ಕೇಂದ್ರ ಪಠ್ಯಕ್ರಮದಡಿ ಕಾರ್ಯನಿರ್ವಹಿಸುವುದರಿಂದ ಆ ಶಾಲೆಗಳು ರಜೆಯ ದಿನಾಂಕ ಹಾಗೂ ರಜೆಯ ಅವಧಿ ಬೇರೆಯಾಗಿರುತ್ತದೆ. ಮಾದಕ ಪದಾರ್ಥಗಳನ್ನು ಮಾರಾಟ ಮಾಡುತ್ತಿದ್ದ ವಿದೇಶಿ ಪ್ರಜೆ ಹಾಗೂ ಸ್ಥಳೀಯ ಮಹಿಳೆಯನ್ನ ಸಿಸಿಬಿ ಪೊಲೀಸರು ಬಂಧಿಸಿದ್ದಾರೆ. ನೈಜೀರಿಯಾ ಮೂಲದ ಮಿಕಾಯಿಲ್ ಡೈಕೆ ಒಕೋಲಿ ಹಾಗೂ ಬೆಂಗಳೂರಿನ ಸಹನಾ ದಾಸ್ ಬಂಧಿತ ಆರೋಪಿಗಳು. ಬಂಧಿತರಿಂದ ಬರೋಬ್ಬರಿ ಒಂದು ಪಾಯಿಂಟ್ ಐವತ್ತು ಕೋಟಿ ಮೌಲ್ಯದ ಒಂದು ಕೆಜಿ ಐವತ್ತು ಗ್ರಾಂ ಎಂಡಿಎಂಎ ಕ್ರಿಸ್ಟಲ್, ಮೂರು ಮೊಬೈಲ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಜುಲೈ ಇಪ್ಪತ್ನಾಲ್ಕರಂದು ನೈಜೀರಿಯಾ ಮೂಲದ ಚೂಕುದ್ವೆಮ್ ಜಸ್ಟಿಸ್ ನ್ವಾಫರ್ ಎಂಬಾತನನ್ನು ಬಂಧಿಸಿದ್ದ ಸಿಸಿಬಿ ಪೊಲೀಸರು ಆತನಿಂದ ನಾಲ್ಕು ಕೆಜಿ ಎಂಡಿಎಂಎ ಕ್ರಿಸ್ಟಲ್ ಅನ್ನು ವಶಪಡಿಸಿಕೊಂಡಿದ್ದರು. ತನಿಖೆ ಕಾಲದಲ್ಲಿ ಈ ಆರೋಪಿಯು ಮಿಕಾಯಿಲ್ ಡೈಕೆ ಒಕೋಲಿಯಿಂದ ಎಂಡಿಎಂಎ ಖರೀದಿಸಿದ್ದಾಗಿ ಹೆಸರನ್ನಷ್ಟೇ ತಿಳಿಸಿದ್ದ. ಆರೋಪಿಯ ಪತ್ತೆ ಕಾರ್ಯ ಮುಂದುವರೆಸಿದ್ದ ಸಿಸಿಬಿಯ ಮಾದಕ ದ್ರವ್ಯ ನಿಗ್ರಹ ದಳದ ಅಧಿಕಾರಿಗಳು ಬೆಂಗಳೂರು ಗ್ರಾಮಾಂತರ ವ್ಯಾಪ್ತಿಯ ಯರಪ್ಪನಹಳ್ಳಿ ಬಾಲಾಜಿ ಲೇಔಟ್ನಲ್ಲಿ ವಾಸವಾಗಿದ್ದ ಆರೋಪಿಗಳಿಬ್ಬರನ್ನು ಬಂಧಿಸಿದ್ದಾರೆ. ಈ ಹಿಂದೆ ಕೆಆರ್ಪುರಂನಲ್ಲಿ ವಾಸವಿದ್ದ ಮಿಕಾಯಿಲ್ ಡೈಕೆ ಒಕೋಲಿಗೆ ಪಕ್ಕದ ಮನೆಯಲ್ಲಿ ವಾಸವಿದ್ದ ಸಹನಾಳ ಪರಿಚಯವಾಗಿತ್ತು. ಬಳಿಕ ಇಬ್ಬರು ಯಾರಪ್ಪನಹಳ್ಳಿ ಬಾಲಾಜಿ ಲೇಔಟ್ನಲ್ಲಿ ವಾಸವಾಗಿದ್ದರು. ಮಿಕಾಯಿಲ್ ವಿರುದ್ಧ ಎರಡ್ ಸಾವಿರದ ಹದಿನೆಂಟರಲ್ಲಿಯೂ ಕೆಆರ್ಪುರಂ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು ಎಂದು ಪೊಲೀಸರು ತಿಳಿಸಿದ್ದಾರೆ.
ರೇಣುಕಾಸ್ವಾಮಿ ಬರ್ಬರ ಹತ್ಯೆ ಆರೋಪದಲ್ಲಿ ಪೊಲೀಸ್ ಕಸ್ಟಡಿಯಲ್ಲಿರುವ ನಟ ದರ್ಶನ್ಗೆ ಸಾಲು ಸಾಲು ಸಂಕಷ್ಟ ಎದುರಾಗುತ್ತಿದೆ. ಇದೀಗ ನಟನಿಗೆ ಆದಾಯ ತೆರಿಗೆ ಇಲಾಖೆ ಶಾಕ್ ನೀಡಿದೆ. ಈ ಕೇಸ್ನಲ್ಲಿ ಸಿಕ್ಕಿದ ಹಣದ ಸಂಬಂಧ ಇದೀಗ ನಟನಿಗೆ ಆದಾಯ ತೆರಿಗೆ ಇಲಾಖೆ ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ. ಒಟ್ಟು ಈ ಕೇಸ್ನಲ್ಲಿ ಎಪ್ಪತ್ತು ಲಕ್ಷ ಹಣ ಸಿಕ್ಕಿರೋ ಹಿನ್ನೆಲೆಯಲ್ಲಿ IT ಇಲಾಖೆಗೆ ಪತ್ರ ಬರೆಯಲು ಪೊಲೀಸರು ಮುಂದಾಗಿದ್ದಾರೆ. ಯಾವುದೇ ಪ್ರಕರಣದಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚಿನ ಹಣ ಸಿಕ್ಕಿದರೆ ಐಟಿಗೆ ಮಾಹಿತಿ ನೀಡಬೇಕು ಎಂಬ ನಿಯಮ ಇರೋದ್ರಿಂದ IT ಅಧಿಕಾರಿಗಳಿಗೆ ಮಾಹಿತಿ ನೀಡಲು ಪೊಲೀಸರು ಮುಂದಾಗಿದ್ದಾರೆ. ದರ್ಶನ್ ಕೇಸ್ನಲ್ಲಿ ವಿವಿಧ ರೀತಿಯಲ್ಲಿ ಒಟ್ಟು ಎಪ್ಪತ್ತು ಲಕ್ಷ ನಗದು ಹಣ ಪತ್ತೆಯಾಗಿದೆ ಎನ್ನಲಾಗಿದೆ. ಈ ಹಿನ್ನೆಲೆಯಲ್ಲಿ ದರ್ಶನ್ಗೆ IT ಸಂಕಷ್ಟ ಎದುರಾಗೋ ಸಾಧ್ಯತೆ ಇದೆ. ಯಾವುದೇ ಪ್ರಕರಣದಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚು ನಗದು ಪತ್ತೆಯಾದರೆ ಐಟಿಗೆ ಮಾಹಿತಿ ನೀಡಲೇಬೇಕು. ಹೀಗಾಗಿ ದರ್ಶನ್ ಮನೆಯಲ್ಲಿ ಸಿಕ್ಕ ಹಣದ ಬಗ್ಗೆ ಐಟಿಗೆ ಪತ್ರ ಬರೆದು ಮಾಹಿತಿ ನೀಡಲು ಪೊಲೀಸರು ಮುಂದಾಗಿದ್ದಾರೆ ಎನ್ನಲಾಗಿದೆ. ದರ್ಶನ್ ಮನೆಯಲ್ಲಿ ಮೂವತ್ತೇಳು ಲಕ್ಷ ನಲವತ್ತು ಸಾವಿರ ನಗದು ಹಣ ವಶಕ್ಕೆ ಪಡೆಯಲಾಗಿತ್ತು. ಪ್ರಕರಣದಲ್ಲಿ ಮೂವತ್ತು ಲಕ್ಷ ಹಣವನ್ನ ಆರೋಪಿಗಳಿಗೆ ಹಂಚಲಾಗಿತ್ತು. ಒಟ್ಟು ಎಪ್ಪತ್ತು ಲಕ್ಷ ವಿವಿಧ ರೀತಿಯಲ್ಲಿ ಹಣ ಸಿಕ್ಕಿದೆ ಎನ್ನಲಾಗಿದೆ. ಚಿಕ್ಕಬಳ್ಳಾಪುರ ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತರ ರಸ್ತೆ ಅಗಲೀಕರಣಕ್ಕೆ ಕಳೆದ ಒಂದು ವಾರದಿಂದ ತೆರವು ಕಾರ್ಯ ನಡೆಯುತ್ತಿತ್ತು. ಇಂದು ಖಾಸಗಿ ಕಟ್ಟಡವೊಂದು ತೆರವುಗೊಳಿಸುವ ವೇಳೆ ಎಪಿಎಂಸಿ ಮಾರುಕಟ್ಟೆ ಮುಂಭಾಗ ಮೇಲ್ಛಾವಣಿ ಕುಸಿದು ಒಬ್ಬ ವ್ಯಕ್ತಿ ಮೃತಪಟ್ಟಿದ್ದು, ಮೂವರಿಗೆ ಗಂಭೀರ ಗಾಯಗಳಾಗಿವೆ. ಗಾಯಾಳುಗಳಿಗೆ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿದೆ. ಆಸ್ಪತ್ರೆ ಮುಂದೆ ಮೃತರ ಕುಟುಂಬಸ್ಥರು, ಗಾಯಾಳುಗಳ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿದೆ. ರಸ್ತೆ ಅಗಲೀಕರಣ ಕಳೆದ ಒಂದು ವಾರದಿಂದ ಭರದಿಂದ ಸಾಗಿತ್ತು. ಎಂಜಿ ರಸ್ತೆಯ ಎಪಿಎಂಸಿ ಮಾರುಕಟ್ಟೆ ಮುಂಭಾಗದ ಹೋಟೆಲ್ ಕೆಂಪಣ್ಣ ಕಟ್ಟಡ ತೆರವು ಮಾಡುವಾಗ ಸರಿಯಾದ ಎಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳದ ಕಾರಣ ಚಾವಣಿ ಕುಸಿದು ಬಿದ್ದು ಇಸ್ಲಾಂಪುರದ ಕಾರ್ಮಿಕ ಸಮೀವುಲ್ಲಾ ಎಂಬಾತ ಮೃತಪಟ್ಟಿದ್ದು, ಅವರ ಕುಟುಂಬದ ಸದಸ್ಯರೇ ಆದ ಮನ್ಸೂರ್ ಅಲಿ, ನದೀಂ, ಶಫೀವುಲ್ಲಾ ಎನ್ನುವವರಿಗೆ ಗಂಭೀರ ಗಾಯಗಳಾಗಿ ಸರ್ಕಾರಿ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಮೃತ ವ್ಯಕ್ತಿಯ ಸಂಬಂಧಿಕರು, ಗಾಯಾಳುಗಳ ಸಂಬಂಧಿಕರು ನೂರಾರು ಜನ ಜಿಲ್ಲಾಸ್ಪತ್ರೆ ಬಳಿ ಜಮಾಯಿಸಿದ್ದು ಅವರ ಆಕ್ರಂದನ ಮುಗಿಲು ಮುಟ್ಟಿತು. ಇನ್ನು ಚಾವಣಿ ಕುಸಿದು ಜೀವ ಕಳೆದುಕೊಂಡ ಮಾಹಿತಿ ತಿಳಿಯುತ್ತಿದ್ದಂತೆ ನಗರಸಭೆ ಅಧ್ಯಕ್ಷ ಎ ಗಜೇಂದ್ರ, ಉಪಾಧ್ಯಕ್ಷ ನಾಗರಾಜು, ನಗರಸಭೆ ಸದಸ್ಯರು, ಕೆಲ ಮುಖಂಡರು ಆಸ್ಪತ್ರೆ ಕಡೆ ದೌಡಾಯಿಸಿ ಸಂತ್ರಸ್ತ ಕುಟುಂಬಗಳಿಗೆ ಸಮಾಧಾನ ಹೇಳಿದ್ದಾರೆ. ನಗರ ಠಾಣಾ ಪಿಎಸ್ಐ ನಂಜುಂಡಯ್ಯ ಮತ್ತು ಸಿಬ್ಬಂದಿ ಆಸ್ಪತ್ರೆಗೆ ಆಗಮಿಸಿ ಎಮರ್ಜೆನ್ಸಿ ವಾರ್ಡ್ನಲ್ಲಿ ತುಂಬಿಕೊಂಡಿದ್ದ ಜನರನ್ನು ಹೊರಗೆ ಕಳುಹಿಸಿ ಪ್ರಕರಣ ದಾಖಲಿಸಿಕೊಂಡು ಘಟನೆಯ ವಿವರಗಳನ್ನು ದಾಖಲೆ ಮಾಡಿಕೊಂಡಿದ್ದಾರೆ.
ಮೆಶ್ ಕೆಳಗಡೆ ಬಿದ್ದು ಮೆಶ್ ಕೆಳಗಡೆ ಬಿದ್ದೋಗಿದೆ ಸರ್, ಅಷ್ಟೇ. ನನ್ನ ಬಾಮೈದ ಸರ್, ಸಮೀವುಲ್ಲಾ ಅಂತ ಸರ್. ನಾಲ್ಕಿಂದ ಇದೆ ಸರ್.
Samiulla, Shafiulla sir.
ಹಾಂ.
ಒಂದು ಮನ್ಸೂರು, ಇನ್ನೊಬ್ಬ ನದೀಮ್ ಅಂತ.
ಹಾಂ.
ಇದ್ವಿ ಸರ್, ಕೆಳಗಡೆ ಇಬ್ರು ಇದ್ವಿ.
ಹಾಂ.
ಅದು ಎಲ್ರಿಗೂ ಹೇಳಿದ್ದೆ, ಏನು ಯಾರು ಬರಬೇಡಿ ಅಂತ ಯಜಮಾನ್ರಿಗೆ ಹೇಳಿದ್ದೆ. ಅವ್ರು ಏನೋ ಹೇಳಿದ್ರ ಏನೋ ಇವ್ರಿಗೆ ಹೇಳಿದ್ದೆ. ಅವ್ರು ಸಡನ್ ಆಗಿ ಮೆಶ್ಶು ಬಂದ್ಬಿಟ್ಟು ಕೆಳಗಡೆ ಹೋಗ್ಬಿಟ್ರು.
ಏನು ಹೆಸರು?
ಶಫಿವುಲ್ಲಾ, ಸಮೀವುಲ್ಲಾ.
ಅವರಿಬ್ರಿಗೂ ಇದಾಗಿದೆಯಾ?
ಎರಡು ತಿಂಗಳು ಬಿದ್ದೈತೆ.
ಹಾಂ ಹ್ಞೂ.
ಸರ್, ಇದ್ರ ಹತ್ರ ಹಾಸ್ಪಿಟ್ಲಿಗೆ ನಾನು ಸ್ವಲ್ಪ ಮುಂದೆ ಕೋಳಿ ಅಂಗಡಿ ಪಕ್ಕದಲ್ಲಿ.
ಹಾಂ, ಎಷ್ಟು ಜನ ಇದ್ರ ಬಿಲ್ಡಿಂಗಲ್ಲಿ?
ನಾಲ್ಕು ಜನ ಇದ್ದರು.
ಇಬ್ಬರಿಗೆ ಇದಾಗಿರೋದಾ?
ಹಾಂ, ಇಬ್ಬರಿಗೆ ಆಗಿದೆ.
ನೀವು ಇದ್ರ ಅಲ್ಲಿ ಜೊತೆಲಿ?
ಇಲ್ಲ, ನಾವು ಪಕ್ಕದ ಬಿಲ್ಡಿಂಗಲ್ಲಿ ಮಾಡ್ತಾಯಿದ್ದೀವಿ.
ಸರ್,
ನಿಮ್ಮ ಹೆಸರೇನು?
ಶೇರ್ ಶೇರ್.
ಇಲ್ಲಿ ಎಂ ಜಿ ರೋಡಲ್ಲಿ ಒಂದು ಪ್ರೈವೇಟ್ ಬಿಲ್ಡಿಂಗು ಅವರು ಡೆಮಾಲಿಷನ್ ಮಾಡ್ಕೊಂಡು.
ದೆಹಲಿಯ ಎಂಟನೇ ಮುಖ್ಯಮಂತ್ರಿಯಾಗಿ ಎಎಪಿ ನಾಯಕಿ ಅತಿಶಿ ಇಂದು ಅಧಿಕೃತವಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ. ಈ ಸಂದರ್ಭದಲ್ಲಿ ತಮ್ಮ ಪಕ್ಕದಲ್ಲಿ ಖಾಲಿ ಕುರ್ಚಿಯನ್ನ ಇಟ್ಟುಕೊಳ್ಳುವ ಮೂಲಕ ಅರವಿಂದ್ ಕೇಜ್ರಿವಾಲ್ ಅವರೊಂದಿಗಿನ ಭಾವನಾತ್ಮಕ ಸಂಬಂಧವನ್ನು ಪ್ರದರ್ಶಿಸಿದ್ದಾರೆ. ರಾಮಾಯಣದ ಸಾಂಕೇತಿಕತೆಯನ್ನ ಪ್ರತಿಧ್ವನಿಸುತ್ತಾ, ನಾನಿಂದು ಭರತ ಹೊತ್ತ ಹೊರೆಯನ್ನೇ ಹೊತ್ತಿದ್ದೇನೆ. ಆತ ರಾಮನ ಪಾದುಕೆಯನ್ನು ಸಿಂಹಾಸನದ ಮೇಲಿರಿಸಿ ರಾಜ್ಯಭಾರ ನಡೆಸಿದಂತೆಯೇ ಮುಂದಿನ ನಾಲ್ಕು ತಿಂಗಳ ಕಾಲ ನಾನು ಅದೇ ಸ್ಫೂರ್ತಿಯಲ್ಲಿ ದೆಹಲಿಯ ಆಡಳಿತ ನಡೆಸುತ್ತೇನೆ ಎಂದರು. ತಮ್ಮ ಪಕ್ಕದಲ್ಲಿದ್ದ ಖಾಲಿ ಕುರ್ಚಿಯನ್ನು ತೋರಿಸುತ್ತಾ ಅರವಿಂದ ಕೇಜ್ರಿವಾಲ್ ಅವರು ಮತ್ತೆ ಅಧಿಕಾರಕ್ಕೆ ಬರುವವರೆಗೂ ಇದು ಖಾಲಿಯಾಗಿಯೇ ಇರುತ್ತದೆ ಎಂದರು.
मैंने दिल्ली के मुख्यमंत्री का कार्यभार संभाला है, जिम्मेदारी संभाली है। आज मेरे मन की वही व्यथा है जो भरत जी की थी जब भगवान श्री राम चौदह वर्ष के लिए अयोध्या से वनवास पे गए और भरत जी को अयोध्या का शासन संभालना पड़ा। जिस तरह भरत जी ने चौदह साल तक भगवान श्री राम की खड़ाऊ रखकर अयोध्या का शासन संभाला, उसी तरह से आने वाले चार महीने के लिए मैं दिल्ली सरकार चलाऊंगी। भगवान श्री राम ने अपने पिताजी द्वारा दिए गए एक वचन को निभाने के लिए चौदह साल का वनवास स्वीकार किया। इसीलिए हम भगवान श्री राम को मर्यादा पुरुषोत्तम कहते हैं। उनकी जिंदगी हम सबके लिए मर्यादा और नैतिकता की एक मिसाल है। बिल्कुल उसी तरह अरविंद केजरीवाल जी ने इस देश की राजनीति में मर्यादा और नैतिकता की एक मिसाल कायम की है। पिछले दो साल से भारतीय जनता पार्टी ने अरविंद केजरीवाल जी पर कीचड़ उछालने में कोई भी कसर नहीं छोड़ी। उन पर झूठे मुकदमे लगाए, उनको गिरफ्तार किया, उनको छह महीने तक जेल में रखा। जब अरविंद केजरीवाल जी को सुप्रीम कोर्ट ने जमानत दी तो उन्होंने कहा कि अरविंद केजरीवाल जी की गिरफ्तारी एक दुर्भावना के तहत हुई है।
शायद कोई भी और नेता होता तो मुख्यमंत्री की कुर्सी पे बैठने से पहले दो मिनट भी नहीं सोचता, लेकिन अरविंद केजरीवाल जी ने कहा कि मैं तब तक मुख्यमंत्री की इस कुर्सी पे नहीं बैठूंगा जब तक दिल्ली के लोग उनकी ईमानदारी पर भरोसा नहीं दिखाते। और उन्होंने मुख्यमंत्री पद से इस्तीफा दे दिया। लेकिन दिल्ली के मुख्यमंत्री की कुर्सी, ये कुर्सी अरविंद केजरीवाल जी की है। मुझे पूरा भरोसा है कि फरवरी में, चार महीने में जो आने वाले चुनाव हैं, दिल्ली के लोग अपने प्यार के साथ, अपने आशीर्वाद के साथ, अपने भरोसे के साथ फिर से अरविंद केजरीवाल जी को मुख्यमंत्री की कुर्सी पे बैठाएंगे। तब तक ये कुर्सी इसी कमरे में रहेगी, अरविंद केजरीवाल जी का इंतजार करेगी।
ರಿಯಾ ಸಿಂಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವಸುಂದರಿ ಇಂಡಿಯಾ ಕಿರೀಟವನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಜಾಗತಿಕ ವಿಶ್ವಸುಂದರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸ್ಪರ್ಧೆಯಲ್ಲಿ ಭಾರತವನ್ನ ಪ್ರತಿನಿಧಿಸಲಿದ್ದಾರೆ. ರಾಜಸ್ಥಾನದ ಜೈಪುರದಲ್ಲಿ ಭಾನುವಾರ ಗ್ರ್ಯಾಂಡ್ ಫಿನಾಲೆ ನಡೆದಿದ್ದು, ಪ್ರತಿಷ್ಠಿತ ಪ್ರಶಸ್ತಿಯನ್ನ ರಿಯಾ ಸಿಂಗ ಗೆದ್ದುಕೊಂಡಿದ್ದಾರೆ. ವಿಜಯದ ಕ್ಷಣ ಬಹಳ ಸಂಭ್ರಮದಿಂದ ಕೂಡಿತ್ತು. ಗೆಲುವಿನ ನಂತರ ಸಂದರ್ಶನವೊಂದರಲ್ಲಿ ರಿಯಾ ಸಿಂಗ ಸರ್ವರಿಗೂ ತಮ್ಮ ಕೃತಜ್ಞತೆ ಸಲ್ಲಿಸಿದ್ದಾರೆ. ಇಂದು ನಾನು ಮಿಸ್ ಯೂನಿವರ್ಸ್ ಇಂಡಿಯಾ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿಯನ್ನು ಗೆದ್ದಿದ್ದೇನೆ. ನಾನು ಬಹಳ ಕೃತಜ್ಞಳಾಗಿದ್ದೇನೆ. ಈ ಮಟ್ಟಕ್ಕೆ ಬರಲು ಸಾಕಷ್ಟು ಶ್ರಮ ವಹಿಸಿದ್ದೇನೆ. ಈ ಕಿರೀಟಕ್ಕೆ ಅರ್ಹಳಾಗಿದ್ದೇನೆ ಎಂದು ಭಾವಿಸಿದ್ದೇನೆ. ಜೊತೆಗೆ ಹಿಂದಿನ ವಿಜೇತರಿಂದ ನಾನು ಸ್ಫೂರ್ತಿ ಪಡೆದಿದ್ದೇನೆ ಎಂದು ಅವರು ಇದೇ ವೇಳೆ ಸಂತಸ ವ್ಯಕ್ತಪಡಿಸಿದ್ದಾರೆ. ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.